Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ಈಗೆಲ್ಲ ಫಂಕ್ಷನ್ನು, ಮದುವೆ ಸೀಸನ್ ಇದೆ, ಅಂಥ ಟೈಮಲ್ಲೆಲ್ಲ ಫ್ರೂಟ್ಸ್ಗಳನ್ನ ಕೊಡ್ತಾ ಇರ್ತಾರೆ. ಮತ್ತು ಸಮ್ಮರ್ ಆಗಿರೋದ್ರಿಂದ ಮನೆಗೂ ಕೂಡ ಫ್ರೂಟ್ಸ್ಗಳನ್ನ ತರ್ತಾ ಇರ್ತೀವಿ. ಅಂಥ ಟೈಮಲ್ಲಿ ನಾವು ಈ ಥರ ಸಿಪ್ಪೆಗಳನ್ನ ಹಣ್ಣ ತಿಂದ್ಬಿಟ್ಟು ಸಿಪ್ಪೆನ ಬಿಸಾಕಕ್ಕೆ ಹೋಗಬೇಡಿ. ಸಿಪ್ಪೆಯಿಂದನೂ ಕೂಡ ಹಲವಾರು ಉಪಯೋಗ ಇದೆ. ಇದನ್ನು ಸ್ವಲ್ಪ ನೀರನ್ನು ಹಾಕಿ ಒಂದು ಕರ್ಪೂರನ ಹಾಕಿ ಕುದಿಸಿ ಆರಿಸ್ಬೇಕು. ಇದರಿಂದ ಒಂದು ಲಿಕ್ವಿಡ್ನ ನಾವು ತಯಾರು ಮಾಡಿಕೊಂಡು ನಮ್ಮ ರೂಮ್ಸ್ಗೆ ಮತ್ತು ಬಚ್ಚಲು ಮನೆಗೆ, ಬಾತ್ರೂಮ್ಗೆ ಸ್ಪ್ರೆಡ್ ಮಾಡೋದ್ರಿಂದ ಒಳ್ಳೆ ಪರಿಮಳ ಬರುತ್ತೆ. ಜೊತೆ ಯಾವುದೇ ರೀತಿಯ ಹಲ್ಲಿಗಳಾಗಲಿ ಜಿರಳೆಗಳಾಗಲಿ ಬರಲ್ಲ. ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ನೈನ್ ಪಾಲಿಶ್ ಮನೆಗಳಲ್ಲಿ ಇರುತ್ತೆ. ಅದು ಕೆಲವೊಂದು ಸಲ ಏನಾಗ್ಬಿಡುತ್ತೆ, ತುಂಬ ಗಟ್ಟಿ ಆಗ್ಬಿಡುತ್ತೆ. ಅಂಥ ಟೈಮಲ್ಲಿ ಆ ಮುಚ್ಚಳನ ಓಪನ್ ಮಾಡಿ ಅದರೊಳಗಡೆ ನಾವು ವ್ಯಾಸ್ಲಿನ ಅಪ್ಲೈ ಮಾಡಿ ನೀಟಾಗಿ ಈ ಥರ ಎಲ್ಲ ರೀತಿ ಹಾಕೋದ್ರಿಂದ ಸುತ್ತ ನೈನ್ ಪಾಲಿಶು ತುಂಬ ಈಸಿಯಾಗಿ ಮುಚ್ಚಳನ ಹಾಕ್ಬೋದು, ತೆಗಿಬೋದು, ಯಾವುದೇ ರೀತಿ ಗಟ್ಟಿಯಾಗಲ್ಲ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಹೂಗಳು ಮನೇಲಿ ಜಾಸ್ತಿ ಇದ್ದಾಗ ಈ ಥರ ನಾವು ಕವರ್ನ ಕಟ್ಟಿ ಫ್ರಿಜ್ಜಲ್ಲಿ ಇಟ್ಕೋತೀವಿ. ಆದರೆ ಅಲ್ಲೂ ಕೂಡ ಸ್ವಲ್ಪ ಬಾಡೋದಂಗಾಗಿರುತ್ತೆ, ತುಂಬ ದಿನಗಳ ಕಾಲ ಸ್ಟೋರ್ ಮಾಡಿ ಇಟ್ಟಿರೋಕ್ಕಾಗಲ್ಲ. ಅಂಥ ಟೈಮಲ್ಲಿ ಒಂದು ಬಾಕ್ಸನ್ನು ತೊಗೊಂಡು ಅದಕ್ಕೆ ನ್ಯೂಸ್ ಪೇಪರ್ ಆಗಿರ್ಬೋದು ಅಥವಾ ಟಿಶ್ಯೂ ಪೇಪರ್ ಆಗಿರ್ಬೋದು. ಇಲ್ಲಿ ನಾನು ನ್ಯೂಸ್ ಪೇಪರ್ನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅಕ್ಕಿನ ಹಾಕ್ತಾ ಇದ್ದೀನಿ. ಅದ್ರ ಮೇಲ್ಗಡೆ ಹೂವನ್ನ ಹಾಕೋಣ. ಹೂವು ಹಾಕಾದ್ಮೇಲೆ ಮತ್ತೆ ನ್ಯೂಸ್ ಪೇಪರ್ನ ಅದ್ರ ಮೇಲ್ಗಡೆ ಹಾಕಿ ಮುಚ್ಚಳನ ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಇಡೋದ್ರಿಂದ ಒಂದು ತಿಂಗಳುಗಳ ಕಾಲ ಹೂವು ಬಾಡಲ್ಲ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಹೂ ಮಾರೋರೇ ನಮ್ಗೆ ಹೇಳ್ಕೊಟ್ಟಿದ್ದಾರೆ, ಪಕ್ಕದಲ್ಲೇ ಹೂ ಮಾರ್ತಾರೆ, ಅವರೇ ಹೇಳ್ಕೊಟ್ಟಿರೋದು ಈ ರೀತಿ ಮಾಡಿ ಅಂತ. ನಿಜವಾಗ ನಾನು ಮಾಡಿದ್ದೀನಿ, ಟ್ರೈ ಮಾಡಿದ್ದೀನಿ. ಒಂದು ತಿಂಗಳುಗಳ ಕಾಲ ಹೂವನ್ನ ಇಡ್ಬೋದು. ನಾವು ಕೆಲವೊಂದು ಸಲ ಹೂಗಳನ್ನ ಹೊರಗಡೆಯಿಂದ ತಂದಿರ್ತೀವಿ. ಅಂಥ ಟೈಮಲ್ಲಿ ಶಾವಂತಿಗೆ ಹೂವಾಗಿರ್ಬೋದು ಅಥವಾ ಬಟನ್ಸ್ ರೋಸ್ ಆಗಿರ್ಬೋದು, ಅವಕ್ಕೆಲ್ಲ ಸ್ವಲ್ಪ ನೀರನ್ನು ಹಾಕಿರ್ತಾರೆ. ಯಾವುದೇ ಹೂವಾಗಿದ್ರೂ ಕೂಡ ಹೊರಗಡೆ ತಂದಾಗ ನೀರನ್ನು ಹಾಕಿರ್ತಾರೆ. ಅಂಥ ಟೈಮಲ್ಲಿ ಒಂದು ಕಾಟನ್ ಬಟ್ಟೆ ಅಥವಾ ಈ ರೀತಿ ನ್ಯೂಸ್ ಪೇಪರ್ ಮೇಲೆ ಹಾಕಿ ಫ್ಯಾನ್ ಹಾಕಿ ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು. ಆಮೇಲೆ ಕಾ ನ್ಯೂಸ್ ಪೇಪರ್ ಒಳಗಡೆನೇ ಈ ರೀತಿ ಕವರ್ ಮಾಡಿ ಫ್ರಿಜ್ಜಲ್ಲಿ ಇಡೋದ್ರಿಂದ ತುಂಬ ದಿನಗಳ ಕಾಲ ನಾವು ಇಟ್ಕೋಬೋದು. ಇದನ್ನು ಹಬ್ಬದ ಸೀಸನಲ್ಲಿ ಮಾಡಿದರೆ ತುಂಬ ಯೂಸ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಈರುಳ್ಳಿನ ಕಟ್ ಮಾಡಿದಾಗ ಪ್ರತಿಯೊಬ್ಬರಿಗೂ ಕೂಡ ಕಣ್ಣೀರು ಬರುತ್ತೆ. ಹಾಗಾಗಿ ಕಟ್ ಮಾಡೋಕ್ಕೆ ಬೇಜಾರಾಗುತ್ತೆ. ಅಂಥ ಟೈಮಲ್ಲಿ ಫ್ರಿಜ್ಜಲ್ಲಿ ಇಟ್ಟು ಒಂದು ಕಾಲು ಗಂಟೆ ಕಟ್ ಮಾಡೋದ್ರಿಂದ ಕಣ್ಣೀರು ಬರಲ್ಲ, ಬೇಗನೂ ಕೂಡ ಸುಲಿಬೋದು ಸಿಪ್ಪೆನ. ನೆಕ್ಸ್ಟು ಕೆಲವರಿಗೆ ಈರುಳ್ಳಿ ಸು ಕಟ್ ಮಾಡೋನಾಗ ಕೈ ಕಟ್ ಮಾಡ್ಕೊಬಿಡ್ತೀವಿ ಅಂತ ಭಯ ಇರುತ್ತೆ. ಅಂಥ ಟೈಮಲ್ಲಿ ಆ ರೀತಿ ಮಾಡೋದ್ರಿಂದ, ಈ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ತುಂಬ ಈಸಿಯಾಗಿ ಈರುಳ್ಳಿನ ಕಟ್ ಮಾಡ್ಬೋದು. ಮತ್ತು ಚಾಕು ಇಲ್ಲದೇ ಕೂಡ ಸ್ಪೂನಲ್ಲೂ ಕೂಡ ಕಟ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ. Thank you.